ಯಾಕೆ ನಮ್ಮವ್ವ ಹಿಂಗೆ ಮಾತಾಡ್ತಾಳೆ? ಅಲ್ಲ, ಏಟು ನಿಷ್ಠೂರವಾಗಿ ಅಂದ್ಬಿಟ್ಲು ನನಗೆ, ಗಂಡನ ಮನೆ ಬಿಟ್ಟು ಇಲ್ಲಿ ಬಂದು ಕೂತಿದೀಯಾ, ನಿನ್ಗೆ ಏನಾಗಬೇಕು ಅಂತ. ನಾನು ಗಂಡನ ಮನೆ ಬಿಟ್ಟು ಇಲ್ಲಿ ಬಂದು ಕೂತಿದ್ರು ಏಟು ಅನ್ಸರ್ಸ್ಕೊಂಡು ಕೆಲಸ ಮಾಡ್ಕೊಂಡು ನಮ್ಮನೆಯವರು ಇಡೀ ಮಕ್ಕಳನ್ನೆಲ್ಲ ನೋಡ್ಕೊಂಡು ಅವ್ರ ಹೊಟ್ಟೆ ಬಟ್ಟೆ ಕಷ್ಟ ಆಗದೆ ಇರೋ ಹಂಗೆ ಅವ್ರನ್ನ ಸಾಕೊಂಡು ಹೋಯ್ತವ್ರೆ. ಅವ್ವಂಗೆ ಕೃತಜ್ಞತೆ ಇಲ್ಲದೆ ಹೋದ್ರೆ ಆಟ ಹೋಯ್ತು. ಹೆಂಗ್ ಮನ್ಸಿಗೆ ನೋವಾಗೋ ಹಂಗೆ ಬಸ್ರಿ ಅನ್ನೋದು ಕಾಣ್ದಾನೆ ಮಾತಾಡ್ಬಿಡ್ತು ನಮ್ಮವ್ವ. ಹಾಂ, ಅಲ್ಲ, ನಾನು ನಮ್ಮ ಮನೆಯವ್ರನ್ನ ಇಲ್ಲಿರೋಣ ಬನ್ನಿ ಅಂತ ಹೇಳಿ ಕರ್ಕೊಬಂದು ತಪ್ಪು ಮಾಡ್ಬಿಟ್ನಾ? ಪಾಪ ಆವ ಏನು ಹಗಲೆಲ್ಲ ಕೂಲಿ ಮಾಡ್ಕೊಬಂದು ರಾತ್ರಿ ಮಕ್ಕಳೆಲ್ಲ ಊಟ ಆದ್ಮೇಲೆ ಊಟ ಮಾಡಿ ಮಿಕ್ಕಿದ್ರೆ ಅದು ತಿಂತದೆ, ಇಲ್ಲ ಅಂದ್ರೆ ಹಂಗೆ ಹೋಗಿ ಮಲ್ಕೊಳ್ಳುತ್ತೆ. ಅಷ್ಟು ಪ್ರೀತಿಯಿಂದ ಮನೆಯಲ್ಲಿ ಮಕ್ಕಳನ್ನ ನೋಡ್ಕೊಂಡಿರೋ ಅವಯ್ಯ ನಾಳೆ ದಿನ ನಮ್ಮವ್ವ ಅನ್ನೋ ಮಾತುಗಳು ಕೇಳಿಸ್ಕೊಬಿಟ್ರೆ ಹೆಂಗ್ ತಡ್ಕತತೆ? ಈಗೇನೋ ಅವ್ರಿಗೆ ಗೊತ್ತಿಲ್ಲ, ನಾನು ಹೆಂಗೋ ಅವ್ವ ಏಟೇ ಉಜ್ಜಾಡಿದ್ರು ಅಂತ ನಮ್ಮವ್ವ ಅಲ್ವಾ ಅಂತ ಸುಮ್ಮನೆ ಆಯ್ತೀನಿ. ನಾಳೆ ದಿನ ಅವ್ರ ತಲೂ ಹಂಗೆ ಶುರು ಮಾಡ್ಬಿಟ್ರೆ ಏನು ಮಾಡಬೇಕು? ನಾವು ಸುಮ್ಮನೆ ಯಾವ್ದಾರ ಒಂದು ಗುಡಿಸ್ಲಾಕಂದಿರ್ಬೇಕಾಗಿತ್ತು, ಇಲ್ಲ ಇಲ್ಲ ಹಿತ್ಲಲ್ಲಿ ಗುಡಿಸ್ಲೈತಲ್ಲ ನಮ್ಮದೇ, ಆ ಗುಡಿಸ್ಲಲ್ಲಿ ಇರ್ತೀವಿ ಕಣವ ಅಂತ ಸುಮ್ಮನೆ ಅಲ್ಲಿ ಬಿಡ್ಬೇಕಾಗಿತ್ತು. ಏಟೋ ಮರ್ಯಾದೆ ಉಳಿಯೋದು. ಹಿಂಗೆ ಮಕ್ಕಳು ಕೊಡ್ದಂಗೆ ಅನ್ನಿಸ್ಕೊಳ್ಳೋದೆಲ್ಲ ತಪ್ಪದು. ಮನ್ಸಿಗೆ ಭಾರಿ ನೋವಾಯ್ತವೆ ನಮ್ಮವರೇ ನಮ್ಗೆ ಹಿಂಗೆ ಮಾತಾಡ್ಬಿಟ್ರೆ. ಅಲ್ಲ, ನಾವೇನು ನಮ್ಮ ಒಳ್ಳೇದ್ ಕೈ ಹೇಳಿದ್ವಿ, ಯಾಕೋ ನಿಂಗಮ್ಮ ಆದಿ ತಪ್ತಾವಳೆ ಅಂತ ನಮ್ಗೆ ಅನ್ನಿಸ್ತೈತೆ. ನಾಳೆ ದಿನ ಏನಾರ ಹೆಚ್ಚು ಕಮ್ಮಿ ಆದ್ರೆ ನಮ್ಮನೇದೇ ತಾನೇ ಮರ್ಯಾದೆ ಹೋಗೋದು, ಅದಕ್ಕೆ ಹೇಳಿದ್ದು. ಅದು ಅಲ್ದನೆ ಪಾಪ ನಮ್ಮ ಪುಟ್ಟಿ ಏಟ್ ಒಳ್ಳೇದು, ಅವಳೇನಾರು ಈ ಮಾಡ್ಕೊಳ್ಳೋ ಕೆಲ್ಸಕ್ಕೆ ನಿಂಗಮ್ಮ ಈ ಪುಟ್ಟಿನೂ ನಾಳೆ ದಿನ ನೋಡಕ್ ಬರೋ ಗಂಡುಗಳೆಲ್ಲ ಹಂಗೆ ಮಾತಾಡ್ತಾರೆ. ಈ ಹುಡುಗಿದು ಇನ್ನೂ ಮದುವೆ ಆಗ್ಬೇಕು, ಅದೆಲ್ಲ ತಲೆಯಲ್ಲಿ ಇಟ್ಕೊಂಡು ನಾವು ಹೇಳಿದ್ರೆ ನಮ್ಮ ಅವ್ವನ ತಲೆಗೆ ಹೋಗಕ್ಕಿಲ್ಲ ಇದೆಲ್ಲ. ಏನ್ ಮಾಡೋಣ ಅನ್ನೋದೇ ಚಿಂತೆ ಆಗ್ಬಿಟ್ಟೈತೆ ನನಗಂತೂ. ಅಲ್ಲ, ಅವಳು ಬಿಡು ನಿಂಗಮ್ಮ, ಅವಳೇನ್ ತಪ್ಪು ಮಾಡಿದ್ರು ಅವ್ವನ್ ಬೆಂಬಲ ಐತೆ, ಹೆಂಗೋ ಬಚಾವಾಗ್ಬಿಡ್ತಾಳೆ, ಏನೋ ಒಂದ್ ಜೀವನ ಕಟ್ಕೊಡ್ತಾರೆ. ಪಾಪ ನಮ್ಮ ಪುಟ್ಟಿ ಅದು ಏನ್ ಮಾಡ್ಬೇಕು? ಅದು ಬರೋರೆಲ್ಲ ಆ ಹುಡುಗಿನೂ ಅದೇ ದೃಷ್ಟಿಯಾಗಿ ನೋಡ್ತಾರೆ. ನಾನು ಹಿಂಗೆ ಸ ಮದ್ವೆ ಆಗೋವರೆಗೂ ಜೀತ ಮಾಡಿದೆ, ಈಗ ಮದ್ವೆ ಆದ್ಮೇಲೆ ಸಿ ಪರವಾಗಿಲ್ಲ, ಮಗಳು ಅನ್ನೋ ಗೌರವನಾರ ಸಿಗ್ತೈತೆ. ನಮ್ಮ ಪುಟ್ಟಿದ್ದಾರು ಹಂಗೆ ಜೀತ ಮಾಡ್ತದೆ ಹಾಕೊಂಡು, ಆದ್ರೆ ಆ ಹುಡುಗಿ ಕೂಡ ಗೌರವನೇ ಸಿಗಕ್ಕಿಲ್ಲ. ಅದಕ್ಕೆ ಆ ಹುಡುಗಿ ಮದ್ವೆ ಆದ್ಮೇಲೆ ಅರವ ಸಂತಕ್ಕಿರ್ಬೇಕು ಅನ್ನೋದೇ ನನ್ನ ಆಸೆ. ಹೆಂಗಾರ ಮಾಡಿ ಒಂದು ಒಳ್ಳೆ ಸಂಬಂಧ ಬಂದ್ರೆ ಆ ಹುಡುಗಿ ಕೊಟ್ಟು ಮದುವೆ ಮಾಡ್ಬಿಡ್ಬೇಕು. ಈ ನಿಂಗಮ್ಮನ್ ಬಿಡು, ಅವ್ವ ಎಲ್ಲ ಸೇರ್ಕೊಂಡು ಏನೋ ಒಂದು ದಾರಿ ತೋರ್ಸೆ ತೋರಿಸ್ತಾರೆ, ಬಿಡಕ್ಕಿಲ್ಲ. ಪಾಪ ಅದೊಂದು ಹುಡುಗಿ ನನಗೆ ಅದ್ರದ್ದೇ ಚಿಂತೆ ಆಗ್ಬಿಟ್ಟೈತೆ ಹಗ್ಲು ರಾತ್ರಿ.
ಅಕ್ಕ ಅಕ್ಕ, ಇಲ್ಲೇನ್ ಮಾಡ್ತಿದ್ಯಾ ಅಕ್ಕ? ಮನೆಯಿಂದ ಬಂದು ನಿಂತ್ಕೊಂಡು? ನಾನು ಅಲ್ಲೆಲ್ಲ ಹುಡ್ಕಾಡಿದ್ದವ ಎಲ್ಲೋದ್ಲು ಅಂತ, ನೀನ್ ನೋಡಿದ್ರೆ ಮನೆಯಿಂದ ಬಂದು ನಿಂತ್ಕೊಂಡು ಈ ಮರ ನೋಡ್ಕೊಂಡು ಏನ್ ಕನ್ಸ್ ಕಾಣ್ತಿದೀಯ? ಯಾಕೆ ಅಕ್ಕ ಇನ್ನು ಮಕ ಹಿಂಗ್ ಸಪ್ಪಗಿಟ್ಕೊಂಡಿದೀಯಾ? ಏ ಒಂದಿದಕ್ಕೆ ಬೇಜಾರ ಮಾಡ್ಕಂದೆ. ನಮ್ಗೇನು ವಸ್ತೇನೆ ಅಕ್ಕ, ಮದ್ವೆಗೆ ಮುಂಚೆ ಏಟ್ ಕಿತ್ತ ಅವ್ವ ಹಿಂಗೆಲ್ಲ ಮಾತಾಡಿಲ್ಲ ಹೇಳು. ಏನ್ ಹೊಸ್ದಾಗಂತತೆ ಅನ್ನೋ ನೀನ್ ಬೇಜಾರ್ ಮಾಡ್ಕೊ ಬಂದಿಲ್ಲ, ಹಿಂದ್ಗಡೆ ಮರ್ತಾ ನಿಂತ್ಕೊಂಡು ಹಿಂಗೆ ಯೋಚನೆ ಮಾಡ್ತಾ ಇದೆಯಲ್ಲ.
ಅಲ್ಲ ಕಣಮ್ಮ ಪುಟ್ಟಿ, ಮದ್ವೆ ಮುಂಚೆ ಏನೋ ಹಂಗೆ ಮಾತಾಡೋದು ಆತು, ಈಗ ಇಲ್ಲೇ ಇದೀವಿ. ಪಾಪ ನಿಮ್ಮ ಬಾವ ಮಕ್ಕಳನ್ನೆಲ್ಲ ಆಟ ಪ್ರೀತಿಯಾಗಿ ನೋಡ್ಕೊತಾರೆ. ಆ ನಾವು ಬಂದ್ಮೇಲಿಂದ ಹೆಂಗೋ ಮಕ್ಕಳು ಹೊಟ್ಟೆ ಹಸುವು ಇಲ್ದಂಗೆ ನೆಮ್ಮದಿಯಾಗಿ ಊಟ ಮಾಡಿ ಮನಿಕತ್ತಾವೆ. ನಿಮ್ಮ ಬಾವ ಆಗ್ಲೆಲ್ಲ ಕೂಲಿಗೆ ಹೋಗಿ ಬಂದ ಆಟ ಚೆನ್ನಾಗಿ ಮಕ್ಕಳು ನೋಡ್ಕೊತಾವ್ರೆ. ನಮ್ಮ ಅವ್ವಂಗೆ ಹಿಂಗೆಲ್ಲ ಅನ್ನಕ್ ಬಾಯಾರ ಹೆಂಗ್ ಬರ್ತದೆ? ನನಗಂತೂ ಸರಿ, ನಾಳೆ ದಿನ ನಿಮ್ಮ ಬಾವಂಗು ಹಿಂಗೆ ಮಾತಾಡ್ಬಿಟ್ರೆ ಏನಾಗಬೇಕು ಅಂತ ನನಗೆ ಯೋಚನೆ ಆಗ್ಬಿಟ್ಟೈತೆ ಕಣವ್ವ.
ಏ ಇಲ್ಲ ಕಣ್ಬಿಡಕ್ಕ, ಬಾವನ್ ತಾಂಗೆಲ್ಲ ಮಾತಾಡಕ್ಕಲ್ಲ. ಯಾಕೆಂದ್ರೆ ಬಾವ ಇದ್ರೆ ಅವ್ವ ಆಚೆಗೆ ಬರೋದೇ ಕಮ್ಮಿ ಅಲ್ವೇ? ಬಾವನ ಎದುರಿಗೆ ಎಲ್ಲಿ ಮಾತಾಡ್ತದ ಅವ್ವ? ಅವ್ವ ಬಾವನ್ ತಾಂಗೆಲ್ಲ ಮಾತಾಡಕ್ಕಲ್ಲ. ನೀ ಸುಮ್ಮನಿರ್, ತಲೆ ಕೆಡ್ಸ್ಕೊಬೇಡ, ಸಿಟ್ಟಲ್ಲ ಹಂಗೆ ಮಾತಾಡ್ತಾಳೆ, ಇನ್ನೇನು ಮಾಡಕೈತತೆ. ಆದ್ರೂ ಅಕ್ಕ, ಅವ್ವ ನಿಂಗಕ್ಕನ್ ಕಂಡ್ರೆ ಏಟ್ ಪ್ರೀತಿ ಮಾಡ್ತಾಳೆ. ಅದೇ ನಾವಿಬ್ರು ಏನ್ ಹೇಳಿದ್ರು ಆಟೋ ತಲೆ ಕೆಡ್ಸ್ಕೊಳಕ್ಕಲ್ಲ. ಅದ್ ಯಾಕಕ್ಕ ಹಂಗ್ ಮಾಡ್ತಾಳೆ? ನಾವೇನ್ ಮಾಡ್ತೀವಿ ಅವ್ವಂಗೆ?
ಅಯ್ಯೋ ಹಂಗೆ ಗಿಣಿ ಮಾತ ಆಡ್ತಾಳೆ ಅವಳು, ಮೊದ್ಲಿಂದಲೂ ಹಂಗೆ ಅಲ್ವಾ ಅವ್ರಿಬ್ರುವೆ. ಬಿಡು ಹೋಗ್ಲಿ, ಏನ್ ಮಾಡಕ್ಕಾಯ್ತದೆ, ನಾವ್ ನಾವು ಪಡ್ಕ ಬಂದಿರ ಹಣೆ ಬರ. ನನಗೆ ನಿನ್ನ ಒಬ್ಳು ಜೀವನ ದಡ ಸೇರಿಸ್ಬಿಟ್ರೆ ಸಾಕಾಗ್ಬಿಟ್ಟೈತೆ ಕಣವ. ಹೆಂಗೋ ಮದ್ವೆ ಆದ್ಮೇಲೆ ಆರ ಸುಖವಾಗಿದ್ರೆ ಅಷ್ಟೇ ಸಾಕು. ಈ ವಯಸ್ಸಿಗೆ ಏನ್ ಒಸಿ ಕೆಲಸ ಮಾಡ್ತೀಯಾ, ನನ್ನಂಗೆ ನೀನು ನೀಸ್ತಾ ಇದೀಯಾ, ಹೊಲ ತಕೊಯ್ತೀಯಾ, ದನಗಳಿಗೆ ಹುಲ್ ತಗೊಬತ್ತೀಯಾ, ಮನೇಲಿ ಹಿಂಡಿ ಹಾಕ್ತೀಯಾ, ದನಗಳಿಗೆ ಕಸ ಬಚಾಕ್ತೀಯಾ, ಸಗಣಿ ಎತ್ತಾಕ್ತೀಯಾ, ಮನೇಲಿರೋ ಕೆಲಸ ಎಲ್ಲ ನೀನೇ ಮಾಡ್ತೀಯ, ಕಲ್ಲು ಒರ್ಸೋದು, ದೇವ್ರ ಪೂಜೆ ಮಾಡೋದು, ಪ್ರತಿಯೊಂದು ಅಡುಗೆ ಮಾಡೋದು ಎಲ್ಲ ನೀನೇ ಮಾಡಬೇಕು ಅಂದ್ರೆ ನೀನೇನು ಮನ್ಸಲ್ವೇನವ್ವ? ನಿನ್ನೊಳ್ಳೆ ಜೀತದ ಹಾಳು ಮಾಡ್ಕೊಂಡಂಗೆ ಮಾಡ್ಕೊಂಡವಳೆ ನಮ್ಮವ್ವ. ನನಗಂತೂ ನೀನು ನೋಡ್ರಿ ಒಟ್ಟು ಬೆಂಕಿ ಆಯ್ತದೆ. ಮದುವೆ ಆದ್ಮೇಲೆ ಸಂದಾಕಿರವ ಅಷ್ಟೇ ನಾನು ಕೇಳ್ಕೊಳ್ಳೋದು.
ಏ ಇರ್ಲಿ ಬಿಡಕ್ಕ, ನಮ್ಮನೆ ಕೆಲಸ ಅಲ್ವಾ, ಇನ್ಯಾರು ಮಾಡ್ತಾರಳು, ನಾವೇ ಮಾಡ್ಕೋಬೇಕು. ಆದ್ರೂ ನೀನು ಬಂದ್ಮೇಕೆ ಏಟ್ ಕೆಲಸ ಕಮ್ಮಿ ಆಗೈತೆ ನೋಡು ನನಗೆ. ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಎಲ್ಲ ನೀನೇ ಮಾಡಿರ್ತೀಯ. ನಾನು ಬರೋ ಹೊತ್ತಿಗೆ ಹೊರಗಡೆ ಬಟ್ಟೆ ಒಕ್ಕ ಬರಕ್ಕೆ ಹೋಗೋಣ ಅನ್ನೋ ಹೊತ್ತಿಗೆ ಮನೇಲಿರೋ ಪಾತ್ರೆ ಎಲ್ಲ ತೊಳೆದಿರ್ತೀಯ, ಕಸ ಗುಟ್ಟಿ ಗುಡ್ಸಿರ್ತೀಯ, ಎಲ್ಲನೂ ಮಾಡಿರ್ತೀಯ. ಈಗ ನನಗೆ ಮೊದಲಷ್ಟು ಕಷ್ಟ ಅನ್ನಿಸ್ತಿಲ್ಲ ಕನಕ. ನನಗೆ ಇನ್ನೂ ಖುಷಿಯಾಗೈತೆ ಮಾತಾಡೋಕ್ಕೆ, ನೀನು ಸಿಕ್ಕಿದೆಯಲ್ಲ ಜೊತೆಗೆ, ನಂಗೆ ಅದು ಇನ್ನೂ ಖುಷಿಯಾಗೈತೆ ಗೊತ್ತಾ?
ಹೆಂಗ ನೀನ್ ಸಂತೋಷವಾಗಿದ್ರೆ ನಂಗೆ ಆಟೇ ಸಾಕನವ. ನಿನ್ ಮಕ್ಕಳಲ್ಲಿ ಖುಷಿ ನೋಡಕ್ಕೆ ನನಗೆ ಸಂತೋಷ.
ಹ್ಞೂ ಸರಿ ಬಾ, ಊಟ ಮಾಡಿವಂತೆ. ನಾನು ನಿನ್ನ ಹುಡುಕ ಬಂದಿದ್ದೆ ಊಟಕ್ಕೆ ಕರಿಯೋಕೆ ಅಂತ, ಏನೇನೋ ಮಾತಾಡ್ಕೊಂಡು ನಿಂತ್ಕೊಂಡು ಬಾ, ಊಟ ಮಾಡು.
ನಿಂದು ಊಟ ಆಯ್ತೇ?
ಏ ಇಲ್ಲ ಕನಕ, ಯಾವಾಗ ನಾನು ಮೊದಲು ಊಟ ಮಾಡಿದ್ದೀನಿ, ನೀವೆಲ್ಲ ಉಂಡ್ಬೇಕೆ ಅಲ್ವ ನಾನು ಊಟ ಮಾಡೋದು. ಅದರಲ್ಲೂ ನಾನು ನೀನು ಜೊತೆಗೆ ಜಾಸ್ತಿ ಊಟ ಮಾಡೋದಲ್ವೇ, ನೀನು ಊಟ ಮಾಡಿದ್ಮೇಲೆ ಮಾಡ್ತೀನಿ.
ನಡಿಯವ, ಜೊತೆಲೆ ಊಟ ಮಾಡೋದು ನಡಿಯತ್ತೆ. ಇನ್ನೇನು ಎಲ್ಲ ಮಾಡೋವರೆಗೂ ಏನ್ ಕಾಯ್ಕೊಂಡು ಕುತ್ಕತ್ತೀಯ? ಎಲ್ರದ್ದು ಆಗೈತಲ್ಲ, ನಡಿ ನಾನು ನೀನು ಕುತ್ಕೊಂಡು ಜೊತೆಲೆ ಊಟ ಮಾಡೋಣ. ಇವೆಲ್ಲನೂ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಹೊಟ್ಟೆ ಕೇಳ್ಬೇಕಲ್ಲ, ಏನು ಮಾಡಕ್ಕಾಗಲ್ಲ. ನಡಿ ಊಟ ಮಾಡೋಣ. ದಿನ ಈ ನನ್ ಮಗ ಬಂದ್ ಕಾಯ್ಕೊಂಡು ಕುತ್ಕತಾ ಇದ್ದ, ಇವತ್ ನಾನೇ ಬಂದ್ ಕಾಯ್ತಾ ಇದ್ದೀನಿ. ಈ ಸತ್ತ ಆದ್ರೂ ಬಂದಿಲ್ವಲ್ಲಪ್ಪ. ಏನ್ ನಿನ್ನೆ ಮದುವೆ ಮಾಡ್ಕೊಳಕ್ ನಿಮ್ಮನೆ ಕೇಳು ಕರ್ಕ ಬಾ ಅಂದಿದ್ಕೆ ಇವ್ಳ ಸವಾಸನೆ ಬೇಡ ಅಂತ ಸುಮ್ಮನಾಗ್ಬಿಟ್ನಿ. ವಿಷಯ ಬೇರೆ ಗಂಭೀರವಾಗದೆ, ಯಾರ ತಲ್ಲೂ ಹೇಳಂಗಿಲ್ಲ ಬಿಡಂಗಿಲ್ಲ, ಏನ್ ಮಾಡೋಣ ಅನ್ನೋದೇ ಆಗೋಗೈತ್ ನನ್ಗೆ. ಅಯ್ಯೋ ನಾನ್ ಬೇರೆ ಇವನ್ ಮನೆ ಮಠ ಕುಲ ಏನು ತಿಳ್ಕೊಂಡಿಲ್ಲ. ಅವನ್ ಬಂದಾಗ ನಾನು ನೋಡ್ದಾಗ ಆಟೆಯ ಅವನು ಏನ್ ಮಾಡ್ತಾವನೆ ಏನು ಏನು ಗೊತ್ತಿಲ್ಲ ನನಗೆ. ಅವನ ಮನೇನು ಒಂದಿನ ಸಹ ನೋಡಿಲ್ಲ ನಾನು. ಅವನೇನಾರ ಬರ್ಲಿಲ್ಲ ಅಂದ್ರೆ ಆಟೆ ನನ್ನ ಕತೆ. ಅಯ್ಯೋ ಇವನೇನಾರ ನಂಗೆ ಮೋಸ ಮಾಡ್ಬಿಟ್ರೆ ನಮ್ಮವ್ವ ಚಪ್ಪಲಿ ತಗೊಂಡು ಮಕ ಕಿತ್ತೋಗೋವರೆಗೂ ರಪ್ಪ ರಪ್ಪ ಅಂತ ಬಾರಿಸ್ತಾಳೆ. ನನಗೆ ಯಾಕೆ ಬೇಕಾಗಿತ್ತಪ್ಪ, ನಾನು ಯಾಕೆ ಇವನ್ ಬಲೆಗೆ ಬಿದ್ನೋ ಅನ್ನಿಸ್ತೈತಿ ಈಗ. ಇಲ್ಲ, ಅವನು ಬಟ್ಟೆ ಎಲ್ಲ ಹಾಕ ಬರೋದ್ ನೋಡಿದ್ರೆ ಒಳ್ಳೆ ಜೋರಾಗಿರೋ ಮಂತಂದವನೇ ಅಂತ ಅನ್ನಿಸ್ತತೆ. ಇವತ್ತು ಬರ್ತಾನಲ್ಲ, ಅದು ಏನೇನೈತೆ ಎಲ್ಲನೂ ಕೇಳ್ಕೊಬಿಡ್ಬೇಕು. ಇಲ್ಲ ಅಂದ್ರೆ ನಮ್ಮವ್ವ ಅಷ್ಟೇ ಆಮೇಕೆ.
ಇವಳೇನಪ್ಪ ಇವಳು ಇವತ್ತು ಇಟೊತ್ತಿಗೆ ಬಂದು ಕಾಯ್ಕೊಂಡು ನಿಂತವಳೆ, ಏನು ಕತೆನೋ ಏನೋ. ನೋಡೋಣ, ಕೇಳೋಣ. ನಿಂಗೆ ಆ ನಿಂಗೆ
ಹಬ್ಬ ಬಂದ. ಏ ಏನ್ ಈ ಸತ್ಕ ಬರೋದು? ಆಟೋ ತಿಂದ ಕಾಯ್ತಾ ಇದೀನಿ ಗೊತ್ತೇ ನಾನು ಒಬ್ಳೆಯ. ಮೊದ್ಲೇ ಇದು ಊರ್ವರೆಗಿನ ತೋಟ, ಏಟ್ ಭಯ ಆಯ್ತದೆ ಗೊತ್ತೇ?
ಏ ಇಲ್ಲ ಇಲ್ಲೇ ಪಕ್ಕದೂರ್ಗೆ ಹೋಗಿದ್ದೆ, ಅಲ್ಲಿಂದ ಬರೋವತ್ತಿಗೆ ಇಸತ್ತಾಗೋಯ್ತು. ಏನು ವಿಷಯ ಇವತ್ತು ನೀನೇ ಮೊದಲು ಬಂದು ಕಾಯ್ಕೊಂಡು ನಿಂತಿದ್ದೀಯೇ? ಯಾವಾಗಲೂ ನಾನು ಮೊದಲು ಕಾಯ್ಕೊಂಡು ನಿಂತಿರ್ತಿದ್ದೆ. ಏನು ಚಿನ್ನ, ಏನು ಸಮಾಚಾರ? ಹ್ಞೂ ನೀನೇ ಮೊದಲು ಬಂದು ಕಾಯ್ಕೊಂಡು ನಿಂತ್ಬಿಟ್ಟಿದ್ದೀ.
ಏ ತೆಗ್ಯಲ್ಲ ಕಯ್ಯ, ನಂದೆ ನನ್ಗಾಗೈತೆ. ಇವನೊಬ್ಬ ಏನ್ ಚಿನ್ನ ಏನ್ ಸಮಾಚಾರ ಅಂತ ಬಂದ್ಬಿಟ್ಟ.
ಅದ್ಯಾಕೆ ನಿಂಗೆ ಈ ಸಣ್ಣ ಕೋಪ ಮಾಡ್ಕೊಂಡಿದ್ದೀಯಾ? ಯಾಕೆ ಏನಾತು?
ಅದು ಅದು ನನಗೇನೋ ಒಂದು ವಿಷಯ ಹೇಳ್ಬೇಕು.
ಹೇಳ್ ಚಿನ್ನ ಅದೇನು ಅಂತ. ಅದಕ್ಕೆ ಯಾಕೆ ಮಕ ಸಪ್ಪಗೆ ಮಾಡ್ಕತೀಯ? ಹಾಂ, ನಾವು ಮೊದಲೇ ಇಲ್ಲಿ ಊರು ಹೊರಗಡೆ ತೋಟದಲ್ಲಿದ್ದೀವಿ, ಇಲ್ಲಿ ಯಾರೂ ಇಲ್ಲ, ನಾವಿಬ್ಬರೇ. ನೀನೇನು ಹೇಳಿದ್ರು ನಾನು ಕೇಳ್ತೀನಿ. ಹೇಳ್ ಚಿನ್ನ, ಏನು ಏನು ವಿಷಯ?
ಅದು ಅದು ನಾನಿವಾಗ ಬಸ್ರಾಗಿದ್ದೀನಿ.
ಅಯ್ಯಯ್ಯಪ್ಪ, ಇವಳೇನಪ್ಪ ದೇವ್ರೆ ಹಿಂಗಂತವಳೆ? ನೆನ್ನೆ ನೋಡಿದ್ರೆ ನಿಮ್ಮ ಮನೆ ಕಡೆಯವ್ರನ್ನೆಲ್ಲ ಕರ್ಕೊಬಂದು ಹೆಣ್ ಕೇಳು ಅಂದ್ಲು. ನಾನೇನೋ ಒಂದು ಎರಡು ದಿನ ಹಿಂಗೆ ತೊಳ್ಬಿಟ್ಟು ಯಾಮಾರಿಸ್ಬಿಡೋಣ, ಎತ್ತಕರ ಓಡೋಗ್ಬಿಟ್ರೆ ಆಯಿತು ಅನ್ಕೊಂಡಿದ್ದೆ. ಈಗ ನೋಡಿದರೆ ಅಯ್ಯೋ ಬಸ್ರಿ ಅಂತ ಅವಳಲ್ಲಪ್ಪ. ಇವ್ರ ಮನೆ ಕಡೆಯವ್ರಿಗೆ ಗೊತ್ತಾಗ್ಬಿಟ್ರೆ ಆಟ ಕತೆ. ಇವ್ರು ದೊಡ್ಡಪ್ಪಯ್ಯ ನಮ್ದು ಏನಾರು ಮಾಡ್ಬಿಡ್ತಾನೆ ಆಟಯ್ಯ. ಮೊದಲೇ ನಾವು ಕಡು ಬಡವರು, ಜೀವನ ಸಾಕ್ಸಿದ್ರೆ ಸಾಕಾಗೈತೆ. ಅಯ್ಯೋ ಇವಳೇ ನಮ್ಮನ್ನು ಮದುವೆ ಆದರೂ ಏನು ಜೊತೆಲಿರೋಕ್ಕಿಲ್ಲ. ನಾನೇನೋ ಒಂದು ಎರಡು ದಿನ ಹಂಗೆ ಜೊತೆಗಿದ್ಬಿಟ್ಟು ಹೋಗ್ಬಿಡೋಣ ಅನ್ಕಂದ್ರೆ ಇಲ್ಲದೆ ಇರೋದೆಲ್ಲ ತಲೆ ಗೊತ್ಬಿಡ್ತಲ್ಲಪ್ಪ ದೇವ್ರೇ. ನಾನು ಸಂದಾಗ ಬಟ್ಟೆ ಹಾಕ ಬರೋದು ನೋಡಿ ಯಾವುದೋ ದೊಡ್ಡ ಮನೆತನ ಅನ್ಕೊಬಿಟ್ಟವಳೆ. ಓ ಇಲ್ಲ ಅಂದಿದ್ರೆ ಇವಳೇನು ಯಾಮಾರ್ತಾ ಇರಲಿಲ್ಲ. ಅಯ್ಯೋ ನಾನೇನೋ ಒಂದು ಎರಡು ದಿನ ಹಂಗೆ ಆಟ ಆಡಿಸ್ಬಿಟ್ಟು ಹೋಗೋಣ ಅಂದರೆ ಇದನ್ನ ಬೇರೆ ತಂದು ತಲೆ ಕಟ್ಬಿಟ್ಟಲ್ಲಪ್ಪ.
ಏ ಇದ್ಯಾಕೋ ಮುದವಿ ಒಳ್ಳೆ ಕೊಂಗಂಗೆ ಕಣ್ಣು ಬಾಯಿ ಬಿಟ್ಕೊಂಡು ನಿಂತಿದೀಯಲ್ಲ, ಏನಾರ ಹೇಳು, ಏನ್ ಮಾಡೋದು ಇವಾಗ?
ನನಗೆ ಗೊತ್ತಿದ್ರಲ್ವೇ ನಿನಗೆ ಹೇಳೋದು, ಏನು ಮಾಡೋಣ ಅಂತ ನನಗೆ ಗೊತ್ತಾಯ್ತಾ ಇಲ್ಲ.
ಒಂದ್ ಕೆಲಸ ಮಾಡ್ಬಿಡು, ನಾಳೆಗೆ ನಿಮ್ಮ ಅಪ್ಪ ಇನ್ನು ನಿಮ್ಮ ಅವ್ವ ಇನ್ನು ನಮ್ಮ ಮನೆಗೆ ಕರ್ಕ ಬಂದು ಹೆಣ್ ಕೇಳ್ಸು. ಹೆಂಗೋ ದೊಡ್ಡೋಳು ಮದ್ವೆ ಆಗೈತಾ, ನಾನು ಮಾಡ್ಕೊಡ್ತಾರೆ, ಏನು ಕಷ್ಟ ಆಗಕ್ಕಿಲ್ಲ. ಹೆಣ್ ಕೇಳಿಸ್ಬಿಟ್ಟು ಮದ್ವೆ ಮಾಡ್ಕೊ. ನನಗೆ ನೀನು ನೋಡಿದ್ರೆ ಗೊತ್ತಾಯ್ತದೆ, ನೀನು ಬಟ್ಟೆ ಹಾಕಬಾರ್ದೆಲ್ಲ ನೋಡಿದ್ರೆ ನೀವು ಜೋರಾಗಿದ್ದೀರಾ ಅನ್ನೋದು ಗೊತ್ತು ನನಗೆ. ಹೆಣ್ ಕೇಳಿಸ್ಬಿಟ್ಟು ಸುಮ್ಮಕ್ಕೆ ಮದ್ವೆ ಮಾಡ್ಕೊಬಿಡೋಣ.
ಆ ಏನು ಕೇಳಿಸ್ಬೇಕೇ?
ಇಲ್ಲ ಓಡೋಗ್ಬಿಡೋಣ ನಡಿ ಅಷ್ಟೇ. ಆಮೇಲೆ ನಮ್ ದೊಡ್ಡಪ್ಪಯ್ಯ.
ನನಗೆ ಒಸಿ ಟೈಮ್ ಕೊಡು ನಿಂಗಮ್ಮ, ನಾನು ಹೇಳ್ತೀನಿ. ನಾವು ಇನ್ನೊಂದು ದಿನ ಸಿಗದೆ.
ಆ ದಿನ ಈಟ್ ಬಿರ್ನೆ ಹೋಯ್ತಾ ಇದೀಯ, ಇನ್ನೂ ಹೊಸಿ ಹೊತ್ತು ಇರು ಇರು ಅಂತ ಹಿಂಸೆ ಮಾಡಿವೆ. ಇವತ್ತು ನಾನ್ ಮಾತಾಡ್ತಾ ಇದೀನಿ, ಇನ್ನೊಂದ್ ದಿನ ಸಿಗಾನೆ ಅಂತೀಯಾ?
ಅದು ಹಂಗಲ್ಲ, ನನಗೆ ಮನೇಲಿ ಒಸಿ ಕೆಲಸ ಇತ್ತು, ಮರ್ತುಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟೆ. ಈಗ ನೆನಪಾಯ್ತು, ಅದಕ್ಕೆ ತಗ ಹೋಗಿ ಆ ಕೆಲಸ ಮುಗ್ಸೋಣ ಅಂತ.
ಆ ಹೋಗಿ ಮುಗ್ಸಿವಂತೆ, ಈಗ ಮುಗ್ಸಿರೋ ಕೆಲ್ಸಕ್ಕೆ ಉತ್ತರ ಕೊಡು, ಏನ್ ಮಾಡನೆ ಅಂತ.
ಅದೇ ಅದೇ ನನಗೆ ಒಂದೆರಡು ದಿನ ಒಂದು ಸ್ವಲ್ಪ ಯೋಚನೆ ಮಾಡೋಕ್ಕೆ ಒಸಿ ಟೈಮ್ ಕೊಡು ನಿಂಗಮ್ಮ.
ಏನು ಯೋಚನೆ ಮಾಡಕ್ಕೆ? ಬಾಯ್, ಈಗ ಯೋಚನೆ ಮಾಡಕ್ಕೆಲ್ಲ ಟೈಮ್ ಇಲ್ಲ. ನಿಮ್ಮ ಅವ್ವಯ್ಯನು ಅಪ್ಪಯ್ಯನು ಕರ್ಕ ಬಂದು ಮೊದ್ಲು ಏನ್ ಕೇಳಿ ಮದುವೆ ಮಾಡ್ಕ, ಇಲ್ಲ ವಿಷಯ ಊರ್ಗೆ ಗೊತ್ತಾಯ್ತದೆ. ಆಮೇಲೆ ಆಟಯ್ಯ ನೀನು ನನ್ನ ಪಂಚಾಯತಿ ಕಳ್ಕೋಗ್ ನಿಲ್ಲಿಸ್ತಾರೆ.
ಹ್ಞೂ, ಮದುವೆ ಮಾಡ್ಕತ್ತಾರೆ. ನಮ್ಮ ಮನೆ ನೋಡ್ಬಿಟ್ರೆ ನೀನು ಹತ್ರಕ್ಕೂ ಬರೋಕ್ಕಿಲ್ಲ, ಇನ್ನು ನಾನು ಮದುವೆ ಮಾಡ್ಕತ್ತೀಯ ನೀನು. ಅಯ್ಯೋ ದೇವ್ರೆ, ಏನು ಮಾಡೋದಪ್ಪ, ಇವಳ್ತ ಹೇಳಂಗಿಲ್ಲ ಬಿಡಂಗಿಲ್ಲ.
ಏನ್ ಯೋಚನೆ ಮಾಡ್ತಾ ಇದ್ದೆ?
ಏನಿಲ್ಲ, ನಮ್ಮಪ್ಪ ನಮ್ಮವ್ವ ಒಪ್ಪೋದು ನನಗೇನೋ ಅನುಮಾನವೇಯ. ಹೋಗಿ ಮಾತಾಡಿ ನೋಡ್ತೀನಿ, ಯಾವುದಕ್ಕೂ ಮಾತಾಡಿ ನೋಡ್ತೀನಿ ನಿಂಗೆ.
ಇನ್ನು ಅನುಮಾನ ಗಿನ್ಮಾನ ಏನು ಇಲ್ಲ, ಅದೇನ್ ಮಾಡ್ತೀಯ ಬಿಡ್ತೀಯ, ಒಪ್ಸಿ ಮದುವೆ ಮಾಡ್ಕೊಳ್ಳೋದು ನಿನಗ್ ಬಿಟ್ಟಿದ್ದು ಆಟಯ್ಯ. ಇಲ್ಲ ಅಂದ್ರೆ ನಾನ್ ನಿನ್ನ ಅಷ್ಟೇ ಮೇಲೆ ಪಂಚಾಯತಿಗೆ ಎಳ್ದ್ಬಿಡ್ತೀನಿ ನೋಡು.
ಸರಿ ಆಯಿತು, ನಾಳೆ ಇಟ್ಟೊತ್ತಿಗೆಯ ಇಲ್ಲೇ ಸಿಗೋಣ ಆಯಿತಾ? ಇನ್ನು ಹೋಗು, ನಿನ್ನ ಮನೆಗೆ ಹೋಗು ಇನ್ನು.
ಹ್ಮ್ ಸರಿ ಆಯ್ತು, ನಾಳೆ ಸಿಗ್ತೀನಿ, ಬರ್ಲೇ?
ಹ್ಞೂ ಹ್ಞೂ ಹೋಗು. ಅಲ್ಲ, ನಾನೇನೋ ಇವಳನ್ನೊಂದು ಎರಡು ದಿನ ಚೆನ್ನಾಗಿ ಉಪಯೋಗಿಸ್ಕೊಬಿಟ್ಟು ಆಮೇಲೆ ಕೈ ಕೊಟ್ಟೆ ತಕರ ಹೋಗ್ಬಿಡೋಣ ಅನ್ಕೊಂಡಿದ್ದೆ. ಇವಳೇನಪ್ಪ ಇವಳು ಹಿಂಗೆ ಎದುರಿಸ್ತಾಳೆ ಪಂಚಾಯ್ತಿಗಳಿತೀನಿ ಅಂತ. ಇಲ್ಲ ಇಲ್ಲ, ಹಿಂಗಾದರೆ ಹಾಕಿಲ್ಲ. ಮೊದಲೇ ನಮ್ಮನೆ ಮಳೆ ಜೋರಾಗಿ ಮಳೆ ಬಂದರೆ ಮನೆ ಬಿದ್ದೋಗ್ಬೇಕು ಹಂಗೈತೆ. ಹೊಟ್ಟೆಗೂ ಇಲ್ಲ ಬಟ್ಟೆಗೂ ಇಲ್ಲ, ಇವಳು ದಿಟ್ಟವಾಗ್ಲೂ ಅಂತ ಇದ್ದಾಯ್ತಾ. ಇಲ್ಲ ಇಲ್ಲ, ಸುಮ್ಕೆ ನಾಳೆ ಕೊದ್ದು ಬಾಂಬೆ ಗಿಂಬೆ ಕಡೆಗೆ ಹೋಗ್ಬಿಡ್ತೀನಿ. ಹೆಂಗಾರ ಮಾಡ್ಕೊಳ್ಳಿ ಇವಳು, ನನಗೇನಾಗಬೇಕು. ಹ್ಞೂ ಅದೇ ಸರಿ, ನಾಳೆಗೆ ಇವಳಿಗೆ ಸಿಗೋಕ್ಕೂ ಇಲ್ಲ ಪಗಕ್ಕೂ ಇಲ್ಲ. ನಾನು ಬಾಂಬೆ ಕಡೆಗೆ ಓಡೋಗ್ಬಿಡ್ತೀನಿ. ಇನ್ನೊಂದು ವರ್ಷ ಈ ಕಡೆಗೆ ತಲೆನೇ ಹಾಕೋಕ್ಕಿಲ್ಲ. ವರ್ಷ ಏನು, ಇನ್ನೊಂದು ಐದು ವರ್ಷ ತಲೆನೇ ಹಾಕೋಕ್ಕಿಲ್ಲ. ಆಮೇಲೆ ಬೇಕಾದ್ರೆ ನೋಡಿದ್ರಾಯ್ತು.
ಓ, ಇವ್ನ್ ನಾನು ಓದೆ ಅನ್ಕೊಬಿಟ್ಟವನೆ. ನಾನಿಲ್ಲೇ ಆ ಔಸ್ಕೊಂಡ್ ನಿಂತಿದ್ದೆ ಬೇಲಿ ತವ. ಯಾಕೋ ಇವ್ನ್ ನೋಡಿದ್ರೆ ನಂಗೆ ಅನುಮಾನ ಬತ್ತೈತಪ್ಪ. ಈಟ್ ದಿನ ಇದ್ದಂಗಿಲ್ಲ ಇವನು, ಏನೋ ನಂಗೆ ಮೋಸ ಮಾಡೋ ನಂಗೆ ಕಾಣ್ತಾವನೆ. ಮೊದ್ಲು ಇವನಿಗೆ ಗೊತ್ತಿಲ್ದಂಗೆ ಹಿಂದೆನೇ ಹೋಗಿ ಇವನ್ ಮನೆ ಹೆಂಗೈತೆ ಏನು ಅಂತ ಒಸಿ ನೋಡ್ಕೊ ಬರ್ಬೇಕು. ಆಮೇಕೆ ಏನಾರ ಮಾಡಿದ್ರಾಯ್ತು. ಇಲ್ಲ ಅಂದ್ರೆ ಇದು ಯಾಕೋ ಸರಿ ಹೋಗಂಗೆ ಕಾಣಕ್ಕಿಲ್ಲ. ಇವನ್ ನನ್ನ ಜೀವನ ಅತಂತ್ರ ಮಾಡಿ ಕೈ ಬಿಟ್ಬಿಡ್ತಾನೆ ಆಟಯ್ಯ.
ಅಡುಗೆ ಎಲ್ಲನೂ ಮಾಡಿಟ್ಟಿವ್ನಿ, ಏನೇನು ಬೇಕು ಎಲ್ಲ ಮಾಡಿದ್ದೀನಿ, ಹಾಕೊಂಡು ತಿನ್ನಿ. ಹಾಕೊಟ್ಬಿಟ್ಟು ಹೋಗ್ಬಿಡ್ತಿದ್ದೆ. ನೀವು ಈಗಲೇ ಬೇಡ, ನಾನು ಆಮೇಲೆ ಒತ್ತಾಗಿ ತಿಂತೀನಿ, ನಾನು ಸಂದಾಗೆ ಬಜ್ಜಿ ತಿಂದಿದ್ದೀನಿ ಅಂತ ಅಂದ್ರಲ್ಲ, ಇನ್ನು ಸಂಜೆ ಬಜ್ಜಿ ತಿಂದಮೇಲೆ ಮತ್ತೆ ಇನ್ನು ಆಮ್ಯಾಗ ತಿಂತಾರೆ ಬಿಡು ಅಂತ. ನನಗೂ ಮನೇಲಿ ಮಕ್ಕಳು ಕಾಯ್ತಾ ಇರ್ತವೆ, ನಾನು ಹೋಗ್ಲೇ?
ಈಗ ಬರ್ನ ಅಡುಗೆ ಎಲ್ಲನೂ ಮುಗಿಸ್ಬಿಟ್ಟೆ. ಏ ಇರು, ಆಮೇಲೆ ಹೋಗಿವಂತೆ, ಏನು ಹಾಕಿಲ್ಲ.
ಏ ಇಲ್ಲ, ಇನ್ನುವೇ ಹುಡುಗ್ರಿಗೆ ಊಟ ಹಾಕೊಟ್ಟಿಲ್ಲ, ಹೋಗ್ಬೇಕು ನಾನು, ಕಾಯ್ತಾ ಇರ್ತಾ ಹುಡುಗರು.
ಏ ಏನಾಗಕ್ಕಿಲ್ಲ, ಮನೆಗೆ ಹೋಗಿ ಮಕ್ಳಿಗೆ ಊಟ ಕೊಟ್ಟು ಮಲ್ಗಿಸ್ಬಿಟ್ಟು ಬಾ. ಹೋದ್ ವಾರ ಎಲ್ಲ ಮಗಳು ಬಂದವಳೆ ಮಗಳು ಬಂದವಳೆ ಅಂತ ಈ ಕಡೆಗೆ ತಲೆನೇ ಹಾಕಿಲ್ಲ. ಆ, ಈಗೆಲ್ಲ ಬಂದವಳು ಅಡುಗೆ ಮಾಡಿಬಿಟ್ಟು ಪುಸುಕುನ್ ಹೋಯ್ತಾ ಇದೀಯಾ? ಏನು ಹಾಕಿಲ್ಲ, ಹೋಗ್ ಊಟ ಹಾಕಿ ಮಲಗಿಸ್ಬಿಟ್ಟು ಬರೋ. ಒತ್ತಾರಿಕ್ ಬೇಕಾದ್ರೆ ಆಟೋತ್ಗೆ ಎದ್ದು ಹೋಗಿವಂತೆ, ನಾನೇನು ಬೇಡ ಅನ್ನಕ್ಕಿಲ್ಲ.
ಸರಿ ಆಯಿತು. ಮನೆ ನಿಮ್ದು ಒಂದು ಸಾವಿರ ರೂಪಾಯಿ ದುಡ್ಡು ಬೇಕು ಅಂತ ಕೇಳಿದ್ನಲ್ಲ, ಏನು ಮಾಡಿದ್ರಿ? ಈಗ ಮಗಳನ್ನ ಹೊಸ್ದಾಗಿ ಮದುವೆ ಮಾಡಿಕೊಟ್ಟೈತೆ, ಏನೋ ತರಕ್ಕೆ ಮಾಡೋಕ್ಕೆಲ್ಲ ಏನೂ ಇಲ್ಲ, ಕೈಯಾಗ ಒಂದು ರೂಪಾಯೂ ಇಲ್ಲ, ಅದಕ್ಕೆ ವಸಿ ದುಡ್ಡು ಬೇಕಾಗಿತ್ತು.
ಹ್ಞೂ ನಿನಗೂ ಗೊತ್ತು ಯಾವಾಗ ಕೇಳಬೇಕು ಅಂತ, ಎಂಥ ಟೈಮಲ್ಲಿ ಕೇಳ್ತಾವಳು ನೋಡು. ಹ್ಞೂ ಸರಿ ಆಯಿತು, ನನಗೂ ಜಪ್ತಿಗೆ ಬಂದಿರಲಿಲ್ಲ, ಕೊಟ್ಟೆನಂತೆ. ಆದರೂ ಒಂದು ಸಾವಿರ ರೂಪಾಯಿ ಜಾಸ್ತಿ ಆಗಲಿಲ್ವ ನಿರಂಗಿ? ಈಗ ಮೊನ್ನೆ ಮೊನ್ನೆ ಮಗಳು ಮದುವೆ ಮಾಡೋಕ್ಕೆ ಎಲ್ಲ ನಾನೇ ಕೊಟ್ಟು ಮಾಡಿದ್ದೀನಿ, ಅದಕ್ಕೇನು ಹೊಸಿ ಖರ್ಚಾಗತ್ತ? ಮತ್ತೆಲೆ ತಿರ್ಗಾ ಒಂದು ಸಾವಿರ ರೂಪಾಯಿ ಬೇಕು ಅಂತೀಯ? ಏನು ಒಂದು ಸಾವಿರ ಅಂದ್ರೆ ಏನು ತಮಾಸಿನಿ? ಈ ಹೊಲಕ್ಕೆ ಹೂವು ಹಾಕೋದೆಲ್ಲ ಹೊಲನೇ ಕೊಂಡ್ಕೊಬಿಡ್ಬೋದು ನೀನು.
ಏ ಹಂಗಲ್ಲ, ಕೊಟ್ಟಿದ್ದೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಮನೆ ಸೋರ್ತದೆ, ಜಗ್ಲಿ ಎಲ್ಲ ಕಿತ್ತೋಗೈತಲ್ಲ, ಅದೊಂಚೂರು ಅಚ್ಚುಕಟ್ಟು ಮಾಡ್ಕೊಳ್ಳೋಣ ಅಂತವ. ಇನ್ನು ಮಗಳ ಮದುವೆ ಮಾಡೈತೆ, ಬರೋರು ಹೋಗೋರು ಇರ್ತಾರೆ, ಏನಂತಾರೆ ಮನೆ ನೋಡಿದರೆ. ಅದಕ್ಕೆ ಹೊಸಿ ಅಚ್ಚುಕಟ್ಟು ಮಾಡ್ಕೊಂಡು ಹೊಲಕ್ಕೆ ಹೊಸಿ ಗೊಬ್ಬರ ಹಾಕ್ಸಿ ಆಮೇಲೆ ಹೂವಿನ ಗಿಡ ಹಾಕ್ಸೋಣ ಅಂತ. ಅದಕ್ಕೆ ಹೊಸಿ ಖರ್ಚು ಆಯ್ತದೆ, ಬೇಕು ಕೈಲಿ ಹೊಸಿ ದುಡ್ಡು ಬೇಡವೆ, ಸಾಮಾನು ಗೀಮಾನು ಅದು ಇದು ಅನ್ಕೊಂಡು ಅದಕ್ಕೆ ಕೇಳಿದೆ ಆಟೆಯ.
ಅದೇನು ತಿರ್ಗಾ ಮುರ್ಗಾ ಅಚ್ಕಟ್ ಮಾಡ್ಕೊಂಡು ಕುತ್ಕತೀಯ ಸೋರ್ತಾ ಇರೋ ಮನೆಯ? ಇನ್ನೇನು ಮಳೆಗಾಲ ಬಂತು, ನೀನು ಅಚ್ಕಟ್ ಮಾಡಿದ್ರು ಅದು ಮತ್ತೆ ಹಂಗೆ ಆಯ್ತದೆ. ನೋಡೋಣಾಕು, ಹೆಂಗೋ ನಿಮ್ಮ ಮನೆ ಪಕ್ಕನೆಯ ನಿಂದು ಜಮೀನು ಐತಲ್ಲ, ಅಲ್ಲೇ ಒಂದು ಸುಮಾರಿಗೆ ಮನೆ ಕಟ್ಟಿಸ್ಕೊಡ್ತೀನಂತೆ. ಒಂದು ಎರಡು ದಿನ ಹೋಗ್ಲಿ, ಈಗ ಇರೋದ್ರಲ್ಲೇ ಹಂಗೆ ನಡೆಸು. ನೋಡೋಣ. ಸಾವಿರ ರೂಪಾಯಿ ಎಲ್ಲ ಇಲ್ಲ, ಒಂದು ಐನೂರು ರೂಪಾಯಿ ಕೊಟ್ಟಿರ್ತೀನಿ, ಅದೇನೈತೆ ಮಾಡ್ಕೋ, ನೋಡೋಣ ಮುಂದಕ್ಕೆ ಅದು ಒಂಚೂರು ಮನೆಯ ಎತ್ಕೊಡ್ತೀನಿ, ಆಯಿತಾ?
ಹೌದೇ, ಹೊಲದಲ್ಲಿ ಮನೆ ಎತ್ತು ಕೊಡ್ತೀರಾ? ಸರಿ ಆಯಿತು, ನಾನು ಮನೆಗೆ ಹೋಗಿ ಮಕ್ಳಿಗೆ ಊಟ ಹಾಕೊಟ್ಬಿಟ್ಟು ಮಲಗಿಸಿ ಬರ್ತೀನಿ. ನೀವು ಊಟ ಮಾಡೋಕೆ ಹೋಗಿರ್ಬೇಡಿ, ನಾನೇ ಬಂದು ಬಡಿಸ್ಕೊಟ್ಟನಂತೆ, ಆಯಿತಾ? ಬರ್ತೀನಿ.
ಮಕ ನೋಡು ಹೆಂಗ ಅಳ್ಬಿಡ್ತು. ಕೆಲಸದಳ ಆದ್ರೂ ಮಾತ್ರ ನೋಡಕ್ ಭಾರಿ ಸಂದಕವಳೆ. ಹಾಂ ಸರಿ ಆಯ್ತು, ಹೋಗಿ ಬಿರ್ನೆ ಬಾ. ನೀನು ಏನು ಊಟ ಮಾಡಕ್ ಹೋಗ್ಬೇಡ, ಇಲ್ಲೇ ನನ್ ಕೊಟ್ಟು ಮಾಡಿ ಬಂತೆ, ಆಯ್ತಾ?
ಹ್ಞೂ ಆಯಿತು, ಬರ್ತೀನಿ.
ನಮಸ್ತೆ ಸ್ನೇಹಿತರೆ, ನಾನು ಇದರ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡ್ನಲ್ಲಿ ಹಾಕ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ನಿಮ್ಮೊಂದು ಲೈಕ್ಸು ನಮಗೆ ತುಂಬಾ ಮುಖ್ಯ. ಏನೋ ಆಸೆ ಇಟ್ಕೊಂಡು ನಾವು ಬೆಳಿಬೇಕು ಅಂತ ಮಾಡ್ತಾ ಇರ್ತೀವಿ, ನಿಮ್ಮೊಂದು ಲೈಕ್ಸು ನಮಗೆ ಹೊಸ ಉತ್ಸಾಹನೇ ಕೊಡುತ್ತೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಅದೇ ಥರ ನಾನು ಹಳ್ಳಿಯ ಸೊಗಡನ್ನ ಇದೇ ಥರ ಉಳಿಸ್ಕೊಂಡು ಹೋಗಬೇಕು ಅನ್ನೋ ಕಾರಣದಿಂದ ಒಗಟುಗಳನ್ನ ಕೇಳುವಂಥ ಒಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇವತ್ತಿನ ಒಗಟು ಏನಪ್ಪ ಅಂತ ಅಂದರೆ, ಗುಡುಗು ಗುಡುಗಿದರೆ ಸಾವಿರ ನಯನಗಳು ಅರಳುವುದು. ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಆ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.